ಶ್ರೀಮಂತ್ರಿಗೆ ನಾನೇ ಹಾಕೋಣ ಶ್ರೀಮಂತ್ರಿಗೆ ಇದ್ದಾರೆ ನಾನು ಬಡವರಿಗೆ ಎಸ್ ಸಿ ಎಸ್ ಟಿಗೆ ಅವ್ರ ಕಷ್ಟ ಕೇಳೋಕೆ ನಾನು ಇದ್ದೀನಿ ನಾನು ಮೊದಲೇ ಹೇಳ್ತೀನಿ ನನ್ನ ಕೈಯ್ಯಲ್ಲಿ ಸಿಂಗಪುರೆಲ್ಲ ಮಾಡೋಕ್ಕಾಗಲ್ಲ ಚಿಕ್ಕಬಳ್ಳಾಪುರ ಮಾಡ್ತೀನಿ ಇವತ್ತೊಂದು ಟಿ ಪಿ ಮೆಂಬರ್ ಆಗೋಕ್ಕಾಗಲ್ಲಣ್ಣ ಅಂಥದ್ದು ಸರಸ್ವತಿ ಒಲದ್ಲು ಎಮ್ ಎಲ್ ಎ ಅದೇ ದುಡ್ಡು ಪೆಟ್ಕೊಂಡು ತೀರ ನಾಲ್ಕು ನಲ್ಪೇ ಫಾರ್ಟಿ ಸಿಕ್ಸ್ಟಿ ನಾಲ್ಕು ತೀರ ಅಪಾಯ ಪಯ ಅಂತಿಸಿ ಪೆಟ್ಟು ಬೇರೆ ಒಳ್ತಾರ ಆ ಒ ನೂರ ಎಕರ ಕೊನಚು ಬೇರೆ ಒಳ್ತಾರ ಸಚಿಪೊತೆ ಮೂಲ ಪುಡಿಸ್ತಾರೆ ಯಜಮಾನ್ ಸೆಂಟ್ರಲ್ಲ ಹೇಳ್ತಾರೆ ಸೆಂಟ್ರಲ್ಲ ಪುಡಿಸ್ತಾರೆ ರೇಟ್ ತಗ್ಗಿಲ್ದೆ ಹು ನೂರ ಎಕರಲ್ ಸೇ ಸಂಪಾದ ಸೆಂಟ್ರಲ್ ಇಸ್ ಬಿಡ್ಲು ಒದ್ದು ರೇಟ್ ಪತ್ ಕೇಸಿ ಮುಗಿಸ್ತಾರ ಏಮ ನಿಂಗಾರ ಕಾಸ್ಟ್ಲಿ ಎತ್ತೆ ಸ್ಮಶಾನ ಬೆಳಾಕ್ರ ನನಗ ಊರಿಗೆ ತಲೆ ಕೊಟ್ಟುಕೊಂಡು ಊರಿಗೆ ಎಕರಾಲ್ ಎಕರಲ್ಲಿ ಏನು ಸಂಪಾದಿ ವಯ್ಕೋಟ್ಲು ಉಂಡೇವಡು ಹಣ ತಾನೆ ಸೊನಾಮ ಸುರಿ ಅದ ಅದಕ್ಕದ ಒಳ್ಳಿಂಗ ಸಬ್ ಸಬ್ಬೆಕ್ಟ್ ತಿನ್ನೇದೆ ಮೊದಲನೇದಾಗಿ ನಮ್ಮ ನ್ಯೂಸ್ ಟ್ವೆಂಟಿ ಸೆವೆನ್ ಕನ್ನಡಕ್ಕೆ ಜನಧ್ವನಿಗೆ ನಿಮ್ಮಿಬ್ರಿಗೂ ನಾನು ನಿಮ್ಮ ಟೆಸ್ಟ್ ಸೀರೀಸ್ ರಿಯಾಲಿಟಿ ಚೆಕ್ ನೋಡಿದೆ ಭಾಳ ಆಯಿತು ನಾನು ಅದು ಫೀಡ್ಬ್ಯಾಕ್ ನೋಡಬೇಕಾಗಿತ್ತು ಇವತ್ತು ಐವತ್ತೊಂದನೇ ಎಕ್ಸಾಮ್ ನಡೀತಿದೆ ಸರ್ ನಾನು ಎಸ್ ಎಸ್ ಎಲ್ ಸಿ ಕನ್ನಡ ಮೀಡಿಯಮ್ ಓದ್ದೆ ರೇಪ್ ಎಕ್ಸಾಮ್ ಹೊಂದಿ ಅಂತ ಈಪದ್ದೇ ಚೆದುತಾಂಡು ನಿಂತೇನೆ ಅದಕ್ಕೆ ನಾನು ಆಲೋಚಿಸ್ತೀನಿ ರೇಪ್ ಎಕ್ಸಾಮ್ ಹೊಂದಿ ಅಂತ ಇಪ್ಪತ್ತು ಚೆದುತಮ್ಮ ಅದಕ್ಕೆ ಡೈಲಿ ಅಲ್ಲಿ ಎಕ್ಸಾಮ್ ಪಟ್ಟುಕುಡ್ದವೇ ಇವ್ರು ಎಸ್ ಎಸ್ ಎಲ್ ಸಿ ಒಳಗೆ ಡೈಲಿ ಎಕ್ಸಾಮು ನೂರು ಎಕ್ಸಾಮ್ಲು ನಲ್ಪೈನ ಐದು ಇವ್ರು ನಲ್ಪೈತ್ತೊಂಬತ್ತು ಯಾವೈದು ಇಪ್ಪತ್ತು ಯಾವೈ ಹೋಗಿ ಡೈಲಿ ಎಕ್ಸಾಮ್ ಇಡ್ತಿದ್ವಿ ಸೊ ಇದರಿಂದ ಏನು ಅಂದರೆ ಶನಿವಾರ ಮಾತ್ರ ಇಟ್ಟರೆ ಶುಕ್ರವಾರ ರಜಾ ಹಾಕ್ಬಿಡ್ತಾರೆ ಇವರು ಶನಿವಾರ ಡೈಲಿ ಇಟ್ಟರೆ ಯಾವತ್ತು ರಜ ಹಾಕೋಕ್ಕಾಗುತ್ತೆ ಸೊ ಓದ್ತಾರೆ ಎಸ್ ಎಲ್ ಸಿ ಮಕ್ಕಳಿಗೆ ಒಳ್ಳೇದಾಗುತ್ತೆ ನಾನೊಂದು ಇದಕ್ಕೆ ನಲವತ್ತೆಂಟು ಎಕ್ಸಾಮ್ಗೆ ಒಂದು ಹದಿನೈದು ಇಪ್ಪತ್ತು ಲಕ್ಷ ಈಗೊಂದು ಹದಿನೈದು ನಲ್ವತ್ತು ಲಕ್ಷ ಹತ್ತಿರ ಖರ್ಚು ಮಾಡಿ ಎಸ್ ಎಲ್ ಸಿ ಮಕ್ಕಳಿಗೆ ಡೈಲಿ ಪರೀಕ್ಷೆ ಇಟ್ಟು ಅದು ಬೇರೆ ಶಾಲೆಗೆ ಇಂಟರ್ ಸ್ಕೂಲ್ ಅವ್ಯಾಲೇಷನ್ ಮಾಡಿಸ್ತಿದ್ದೀನಿ ಸರ್ಕಾರಿ ಶಾಲೆ ಮಕ್ಳಿಗೆ ಒಳ್ಳೇದಾಗಬೇಕು ನಾನು ನಾನೇ ಶ್ರೀಮಂತ್ರಿಗೆ ಶ್ರೀಮಂತರಿಗೆ ಇದ್ದಾರೆ ನಾನು ಬಡವ್ರಿಗೆ ಎಸ್ ಸಿ ಎಸ್ ಟಿಗೆ ಅವ್ರ ಕಷ್ಟ ಕೇಳಕ್ಕೆ ನಾನು ಸರ್ಕಾರಿ ಶಾಲೆಯಲ್ಲಿ ಹೋದವರು ಭಾಳ ಹಿಂದುಳಿದವರು ಮಕ್ಳು ತಾನೆ ಆ ಮಗುಗೆ ಏಮ್ಸ್ಗೆ ಹೋಗ್ಬೇಕು ಡಾಕ್ಟರ್ ಆಗಬೇಕು ಐ ಐ ಟಿಗೆ ಹೋಗ್ಬೇಕು ಅಂತ ಆಸೆ ಇರಲ್ವ ಏನು ದೊಡ್ಡ ದೊಡ್ಡ ಬ್ಯಾಕ್ಗ್ರೌಂಡಿಂದ ಇದ್ದರೆ ಸರಸ್ವತಿ ಹೊಲಿದ್ರೆ ಯಾವ ಲೆಕ್ಕ ಅಪ್ಪ ಅಮ್ಮ ಇಲ್ದಾರ ನನ್ನಂಥ ಹುಡ್ಗ ಇವತ್ತೊಂದು ಟಿ ಪಿ ಮೆಂಬರ್ ಆಗೋಕ್ಕಾಗಲ್ಲಣ್ಣ ಅಂಥದ್ದು ಸರಸ್ವತಿ ಒಲಿದ್ಲು ಎಮ್ ಎಲ್ ಎ ಅದೇ ಸೊ ಈ ಸರ್ಕಾರಿ ಶಾಲೆ ಮಕ್ಕಳಲ್ಲಿ ಎಂಥ ಎಂಥ ಪ್ರತಿಭೆ ಇದ್ದಾರೆ ಗೊತ್ತು ಇಸ್ರೋ ಏಮ್ಸು ಐ ಐ ಐ ಟಿಯಲ್ಲಿ ಹೋಗ್ಬೋದು ಅಂಥ ಪ್ರತಿಭೆಗಳನ್ನ ಆಚೆ ತರಬೇಕು ಅನ್ನೋದು ನನ್ನ ಆಸೆ ಭಗವಂತ ಒಂದು ಅವಕಾಶ ಕೊಟ್ಟಿದ್ದಾನೆ ಆ ಮಕ್ಕಳ ಲೈಫಲ್ಲಿ ಒಂದು ಮುಗುಳ್ನಾಗೆ ನೋಡಿ ನಾಲ್ಕು ವರ್ಷ ಆದಮೇಲೆ ಕೊನೆ ವರ್ಷ ನಾನು ಮಕ್ಳಿಗೆ ಬಟ್ಟೆ ಕೊಡ್ತಿಲ್ಲ ಆ್ಯಂಬುಲೆನ್ಸ್ ಹಾಕಿಲ್ಲ ಲಾಸ್ಟಲ್ಲಿ ಸುಮ್ಮನೆ ಒಂದು ಆ್ಯಂಬುಲೆನ್ಸ್ ಇಟ್ಟು ಓಡಿಸ್ತಿಲ್ಲ ಆ್ಯಂಬುಲೆನ್ಸು ಬಟ್ಟೆ ಸ್ಕಾಲರ್ಶಿಪ್ಪು ಯಾವಾಗ ಸರ್ ನನ್ನ ಎಲೆಕ್ಷನ್ ಇರೋದು ಇನ್ನು ನಾಲ್ಕು ಲಕ್ಷ ವರ್ಷಕ್ಕೆ ನನಗೇನು ದುಡ್ಡು ಜಾಸ್ತಿ ಇದೆಯಾ ದುಡ್ಡು ಎತ್ಪಟ್ಟುಕೊರ ನಾಲ್ಕು ನಲಪೈ ಫಾರ್ಟಿ ಸಿಕ್ಸ್ ನಾಲ್ಕು ತೀರ ಆಪಾಯ ಅಂತ ಬೇರೆ ಒಳ್ತಾರ ಆಯ್ ಕೊನಚ್ಚು ಬೇರೆ ಒಳ್ತಾರ ಸಚಿಪತ್ತ ಮೂಲ ಪುಡಿಸ್ತಾರೆ ಯಜಮಂಡ್ ಸೆಂಟ್ರಲ್ ಹೇಳ್ತಾರೆ ಮೂಲ ಪುಡಿಸ್ತಾರ ಸೆಂಟ್ರೆ ಪುಡಿ ರೇಟ್ ತಗ್ಗೇಲ್ದೇ ಹಾ ನೀ ನೂರ ಎಕರಾಲ್ ಸೇ ಸೆಂಟ್ರಲ್ ಸೆಂಟ್ರೋ ಬಿಡ್ಲು ವದ್ದು ರೇಟ್ ಪತ್ ಮೂಿ ಮುಗಿಸ್ತಾರ ಏಮ ನಿಂತ ಕಾಸ್ಟ್ಲಿ ಅ್ಮಶಾನಕ್ಕೆ ಪಾರೇತಾರ ಊರ್ಗೆ ತಲೆ ಕೊಟ್ಟುಕೊಂಡು ಊರಿಗೇ ಎಕರ ಎಕರಲ್ಲಿ ಏನು ಸಂಪಾದಿಸಲು ತಾನೆ ನೀವ್ ನೋಡಿದೀರಾ ಶ್ರೀಮಂತರ ಮನೆಯಲ್ಲಿ ಅನ್ನ ಸಾರ್ ಜೊತೆ ತುಪ್ಪ ಉಪ್ಪಿನಕಾಯಿ ಮಿಕ್ಸರ್ ಎಲ್ಲಾ ಕೊಡ್ತಾರೆ ಆದ್ರೆ ಬಡವ್ರ ಮನೆಯಲ್ಲಿ ಅನ್ನ ಸಾರ್ ಮಾತ್ರ ಕೊಡ್ತಾರೆ ಯಾಕೆ ಗೊತ್ತಾ ಈ ಶ್ರೀಮಂತರ ಮನೆಯಲ್ಲಿ ರೀ ಮೇಮ್ ಶೇಷಿಂಡೆ ಶಾರು ಸಪ್ ಸಪ್ಸಪ್ ಗುಂಡಿ ಇವನ್ನ ಎಸ್ಕೊಂಡ್ ತಿನ್ರ ಅನಿ ಪಾದೋಳಿಟ್ಲ ಯಾಲ್ ಸೈಡ್ಲಿ ಇರೋ ಅಂಟೆ ಮೇಮ್ ಶೇಷಿಂಡೆ ಶಾರೆ ಬಾಗುನ್ ತಿನ್ರ ಭಯ ಅನಿಮನಾ ಇವ್ರು ಶ್ರೀಮಂತ ಲಿಂಗ ಬಂದ್ ಸುಟ್ಟು ಪೊದು ಪೆಟ್ಟಿಂಟಾರ ಹಾ ಒಳ್ಳೇದಾಗ್ಬೇಕು ಜನಕ್ಕೆ ಒಳ್ಳೇದಾಗ್ಬೇಕು ಅಂತ ಬಯಸ್ತಾರೆ ಈಗ ನಿಮ್ಮ ಕಾರ್ಯಕ್ಕೆ ವಿದ್ಯಾರ್ಥಿಗಳು ತುಂಬಾನೇ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ ಆ ವಿದ್ಯಾರ್ಥಿಗಳಿಗೆ ಮುಂದಿನ ದಿನಗಳಲ್ಲಿ ಅವ್ನ ಜೀವನ ರೂಪಿಸ್ಕೊಳ್ಳೋದಕ್ಕೆ ಈಗ ನಾಳೆ ಮೋಸ್ಟ್ಲಿ ಒಂದು ಪಿ ಯು ಸಿ ಮಕ್ಕಳ ಕ್ಲಾಸ್ ತಗೋಬೇಕು ಅಂತ ಇದೀನಿ ನಾನ್ ನಿನ್ನೆ ಪಾಠನು ಮಾಡ್ತಾ ಸರ್ ಒಂದು ನಾನು ನಾನು ನಂಬಿರೋದು ಇಷ್ಟೇ ಒಳ್ಳೇದು ಮಾಡಕ್ಕೆ ಬಂದಿದ್ದೀವಿ ಮಾಡ ಅಣ್ಣ ಈಗ ಮನೆ ಮನೆಗೂ ಹೋಗಿ ಎಸ್ ಎಲ್ ಸಿ ಹೋದ ಮಕ್ಳಿಗೆ ಸಾವಿರ ಪಿ ಯು ಸಿ ಅವ್ರಿಗೆ ಎರಡು ಸಾವಿರ ಮೂರು ಸಾವಿರ ರೂಪಾಯಿ ಐದರಿಂದ ಆರು ಕೋಟಿ ರೂಪಾಯಿ ಸ್ಕಾಲರ್ಶಿಪ್ ಅಣ್ಣ ಅಮ್ಮ ಆ್ಯಂಬುಲೆನ್ಸ್ಗೆ ತಿಂಗಳಿಗೆ ಹದಿನೈದು ಲಕ್ಷ ಖರ್ಚು ಮಾಡ್ತಿದ್ದೀನಿ ಅಣ್ಣ ಯಾಕೆ ಮಾಡ್ತಿದ್ದೀನಿ ನನ್ನ ತಂದೆದೇ ಈಗ ಆಗಿರೋ ಸಮಸ್ಯೆ ಯಾರಿಗೂ ಈ ಊರಲ್ಲಿ ಮೂರು ನಾಲ್ಕು ಜನ ಕೇಳಿದ್ರು ನಾಳೆ ಕರ್ಕೊಂಡೋಗಿ ತೋರಿಸ್ತೀನಿ ಸರ್ ಇದು ಒಳ್ಳೇದು ಮಾಡಬೇಕು ಅಂತ ಮನಸ್ಸಿಂದ ಬಂದರೆ ಅಲ್ವಾ ಸರ್ ಆಗೋದು ಇಲ್ಲ ನನಗೆಲ್ಲ ಇದೆ ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರನ ಮತ್ತೊಂದು ಹಂತಕ್ಕೆ ನಾನು ಮೊದಲೇ ಹೇಳ್ತೀನಿ ನನ್ನ ಕೈಯಲ್ಲಿ ಸಿಂಗಪುರ್ ಎಲ್ಲ ಮಾಡೋಕ್ಕಾಗಲ್ಲ ಚಿಕ್ಕ